ಎರಡ್ ಸಾವಿರ ಹನ್ನೊಂದು ಕೃಷಿ ಪಂಡಿತ್ ಪ್ರಶಸ್ತಿ ಇಬ್ರಿಗೆ ಜಾಯಿಂಟ್ ಕೊಟ್ರು.
ಪ್ರಶಸ್ತಿ ನಿಮಗೆ. ಹಾ ಹಾ ಹಾ
ಇವ್ರದ್ದು ಕಾಯಿಪಲ್ಯ, ನಮ್ದು ಹಾರ್ಟಿಕಲ್ಚರ್. ಹಿಂಗೆ
ನಮ್ಮ ಡಾಕ್ಟರ್ಸ್ ಇಂಜಿನಿಯರ್ ಇರ್ತಾರ, ಎರಡು ಲಕ್ಷನೂ ದುಡಿಬೋದು, ಐದು ಲಕ್ಷನೂ ದುಡಿಬೋದು.
ಹ್ಮ್
ಅವ್ರ ಹೆಂಡತಿ ಮಕ್ಳಿಗೆ ಅಷ್ಟೇ ಸೀಮಿತ ಆಕಾರ ಅವ್ರು.
ಹ್ಮ್
ಒಬ್ಬ ರೈತ ರೈತಕ್ಕೆ ಹೆಣ್ಮಗಳಾಗ್ಲಿ ರೈತರ ಆಗ್ಲಿ ನಾಲ್ಕು ಮಂದಿಗೆ ಅನ್ನ ಹಾಕ್ತಾರ, ನಾಲ್ಕು ಮಂದಿಗೆ ಊಟ ಹಾಕ್ತಾರ.
ಹ್ಮ್
ಒಂದ್ ಗಿಡದ ಹಣ್ಣು ಎಷ್ಟೋ ಮಂದಿ ತಿಂದು ಖುಷಿ ಪಡ್ತಾರ.
ಹ್ಮ್ ಹ್ಮ್
ರೈತ ಆರೋಗ್ಯ ದೃಷ್ಟಿಯಿಂದ ರೈತಕ್ಕೆ ಮಾಡ್ಬೇಕು.
ಹಾ
ಟೋಟಲಿ ಕಡಿಮೆ ಅಂದ್ರೆ ಎಲ್ಲಾ ಖರ್ಚಾಗ ಹದಿನೈದು ಲಕ್ಷ ರೂಪಾಯಿ ನಿವ್ವಳ ಐತಿ ಈ ಏರಿಯಾದಾಗ
ಈ ಏರಿಯಾದಾಗ ಎಲ್ಲ ಖರ್ಚು ಕಳೆದು.
ಖರ್ಚು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹಂಗಾರೆ ಹೇಳಿ, ಈಗ ಮಾಡ್ತಾ ಇರೋ ಉದ್ದೇಶನೇ ಅಷ್ಟೇ. ಕೃಷಿ ಪಂಡಿತ್ ಇದನ್ನ ಒಂಚೂರು ಮಾತಾಡೋಣ. ಪ್ರಶಸ್ತಿ ಬಂದಾಗ ಯಾವ ಇಸ್ವಿಯಲ್ಲಿ ನಿಮಗೆ ಬಂದಿತ್ತು?
ಏನು ಟೋಟಲಿ ದೇಶ ಮತ್ತೆ ಬೇರೆ ಇದೆ ಇದೆ
ಅಲ್ಲಲ್ಲ, ಯಾವ ಇಸ್ವಿಯಲ್ಲಿ ನಿಮಗೆ
ಫಸ್ಟ್ ಬಂದಿದ್ದು ಬಾಳಿಗೆ ಎರಡ್ ಸಾವಿರದ ನಾಲ್ಕು.
ಸಮಗ್ರ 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 ಕೃಷಿ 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 ಪಂಡಿತ ಬಂದಿದ್ದು ಸಮಗ್ರ ಕೃಷಿ.
ಕೃಷಿ
ಕುರಿ, ಕೋಳಿ, ಮೀನು ಹಿಡಿಯುವಂಥ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವು ಏನದಾವ ಇಲ್ಲಿ ಏನು ಅದಕ್ಕೆ ಅವಶ್ಯ ಎರೆಹುಳು ಗೊಬ್ಬರ ಇಂಥ ಸಮಗ್ರ ಕೃಷಿ ಮಾಡೋದ್ರಿಂದ ಬಂತು.
ಹ್ಮ್
ಮತ್ತು ಒಂದೇ ಬೆಳೆಯಲ್ಲ, ಇದರ ಪಪ್ಪಾಯಿ ಫಸ್ಟ್ ಕ್ಲಾಸ್ ಇತ್ತು ಅವಾಗ.
ಹ್ಮ್ ಹ್ಮ್ ಹಿಂಗ್ ಸಮಗ್ರ ಕೃಷಿನ ಇದನ್ನ ಮಾಡ್ಕೊಂಡು ನಿಮಗ್ ಕೊಟ್ಟಿದ್ದು ಏನ್ ಅನಿಸ್ತು ಆ ಕ್ಷಣ ನಿಮ್ಗೆ?
ಎರಡು ಲೈನ್ ಪಪ್ಪಾಯಿ, ಹಿಂದಿನ ಎರಡು ಲೈನ್ ಹಾಕಿ. ಹೌದು, ಸಮಗ್ರ ಕೃಷಿ ಒಳಗೆ
ಖುಷಿ ಆತ್ರಿ, ಭಾಳ ಖುಷಿ ಆತ್ರಿ.
ಹಾ ಹಾ ಸಾರ್ಥಕ ಅಂತ ಅನಿಸ್ತಾ?
ಹಾ, ಅವಾಗ ಅನಸ್ತ್ರಿ, ಹ್ಮ್ ಅಪ್ಪ ನಾವು ಕಷ್ಟಪಟ್ಟಿದ್ದು ಇವತ್ತಿಗೆ ಗೊತ್ತಾತು, ನಮ್ಮನ್ನ ಗುರ್ತಿಸಿದ್ರಲ್ಲ.
ಹಾ
ಮದ್ ಮ
ಹಾ ಅದು ಇಬ್ಬರು ದಂಪತಿಗಳಿಗೆ ಬರುತ್ತೆ ನಿಮ್ಗೆ,
ಹೌದು,
ಹಾ, ಇಬ್ಬರಿಗೆ ಬಂದ್ರ
ಇಬ್ಬರನ್ನು
ಎರಡು ಇಬ್ರು
ರಾಜ್ಯ
ಗುರುತಿಸ್
ಕೂಡ ಬಂದ್ರು ಕೃಷಿ ಪಂಡಿತ್.
ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ,
ರಾಜ್ಯ ಪ್ರಶಸ್ತಿ ಮೊನ್ನೆ ಮೊನ್ನೆ ಬಂದಿದ್ದು,
ರಾಜ್ಯೋತ್ಸವ,
ಅದಲ್ಲ, ನನಗೊಬ್ಬ ಬಂದಿದ್ದು ಮೊನ್ನೆ
ಮೊನ್ನೆ
ಮೊನ್ನೆ ರಾಜ್ಯೋತ್ಸವ.
ಕೃಷಿ ಎರಡ್ ಸಾವಿರ ಹನ್ನೊಂದು ಕೃಷಿ ಪಂಡಿತ್ ಪ್ರಶಸ್ತಿ ಇಬ್ರಿಗೆ ಜಾಯಿಂಟ್ ಕೊಟ್ರು.
ರಾಜ್ಯೋತ್ಸವ ಪ್ರಶಸ್ತಿ ನಿಮಗೆ ಬಂತು. ಹಾ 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 ಹೇಳ್ರಿ ಮತ್ತೆ ಹೆಣ್ಮಕ್ಳು ಹೆಂಗೆ ಕಾಯಿಪಲ್ಯ ಮಾಡಿ ಬದುಕ್ಬೋದು ಹಂಗಾರೆ?
ಇವ್ರದ್ದು ಕಾಯಿಪಲ್ಯ, ನಮ್ದು ಹಾರ್ಟಿಕಲ್ಚರ್. ಹಿಂಗೆ
ಹಾ, ಮಾಡ್ಬೋದು, ಅವಶ್ಯ ಬದುಕ್ಬೋದು, ಏನೆಲ್ಲ ಮಾಡ್ಬೋದು.
ಹಾ ಹಾ
ಬಟ್ ಈಗ ಒಂದ್ ವರ್ಷ ಆತ್ ಬಿಟ್ಟಿವ್ರಿ.
ಹಾ
ಯಾಕೆ ಬಿಟ್ಟಿವಿ ಅಂದ್ರೆ ಲೇಬರ್ ತ್ರಾಸ್
ಲೇಬರ್ ಅಲ್ಲ ಬಿಡಿ, ನೀವು ಬೇಕಾದಷ್ಟು ದುಡಿದಿದ್ದೀರಿ, ಆ ಮಾಡಿದಿರಿ.
ಆಳೆ ಇಲ್ಲ,
ಈಗಿನ ಯುವಕರು ಕೃಷಿ ಅತ್ತ ಬರ್ತಾ ಬರ್ಬೇಕು ಕೂಡ ಬರ್ತಾ ಇದ್ದಾರೆ. ಅವ್ರಿಗೆ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಬರತ್ತಾರ. ಆರೋಗ್ಯವಾಗಿರ್ಬೇಕು ಅಂದ್ರೆ ಕೃಷಿ ಮಾಡ್ಬೇಕು.
ಹ್ಮ್ ಮಾಡ್ಬೇಕು.
ನಾವ್ ಇನ್ನೊಬ್ರ ಕಡೆ ಕೈ ಒಡ್ಬಾರ್ದು, ನಾವ್ ಇನ್ನೊಬ್ರಿಗೆ ಕೊಡ್ಬೇಕು, ಕೃಷಿ ಮಾಡ್ಬೇಕು.
ಹ್ಮ್ ಹ್ಮ್
ನಾವು ಡಾಕ್ಟರ್ಸ್ ಇಂಜಿನಿಯರ್ ಇರ್ತಾರ, ಎರಡ್ ಲಕ್ಷನೂ ದುಡಿಬೋದು, ಐದ್ ಲಕ್ಷನೂ ದುಡಿಬೋದು.
ಹ್ಮ್
ಅವ್ರ ಹೆಂಡತಿ ಮಕ್ಳಿಗೆ ಅಷ್ಟೇ ಸೀಮಿತ ಆಕಾರ ಅವ್ರು.
ಹ್ಮ್
ಒಬ್ಬ ರೈತ ರೈತಕ್ಕೆ ಹೆಣ್ಮಗಳಾಗ್ಲಿ ರೈತರ ಆಗ್ಲಿ ನಾಲ್ಕು ಮಂದಿಗೆ ಅನ್ನ ಹಾಕ್ತಾರ, ನಾಲ್ಕು ಮಂದಿಗೆ ಊಟ ಹಾಕ್ತಾರ.
ಹ್ಮ್
ಒಂದ್ ಗಿಡದ ಹಣ್ಣು ಎಷ್ಟೋ ಮಂದಿ ತಿಂದು ಖುಷಿ ಪಡ್ತಾರ.
ಹ್ಮ್ ಹ್ಮ್
ರೈತ ಆರೋಗ್ಯ ದೃಷ್ಟಿಯಿಂದ ರೈತಕ್ಕೆ ಮಾಡ್ಬೇಕು.
ಹ್ಮ್
ಖುಷಿ ಒಂಥರ.
ಅಲ್ವಾ?
ನಾವು ಡಾಕ್ಟರ್ ಇಂಜಿನಿಯರ್ ಅಂದ್ರೆ ಖುಷಿ ಇಲ್ಲ ನಮಗ,
ನೆಮ್ಮದಿ ಅಲ್ರಿ.
ನೀವು ನೀವೊಬ್ಬರು ಬಾಯಲ್ಲಿ ಫಸ್ಟ್ ಟೈಮ್ ಕೇಳಿದ್ ನೋಡ್ರಿ ನಾನು.
ನಮಗ್ ಖುಷಿ ಇಲ್ಲ ರೀ.
ಹೌದು, ಮೇನ್ ಬೇಕಾಗಿದ್ದ ಆರೋಗ್ಯ ಅಲ್ಲ. ಆರೋಗ್ಯ ಬಿಟ್ಟು ಮನೆಗೊಬ್ಬ ಡಾಕ್ಟರ್ ಆಗಿಬಿಟ್ಟ ಈಗ.
ಹಾ ಹಾ
ಹಾ, ಏನ್ ಕಾರಣ ಅಂದ್ರೆ ನಮ್ಮಲ್ಲಿ ಎರಡು ಆಹಾರದೊಳಗೆ ರಸಾಯನ ಇಲ್ಲದ ಆಹಾರ ಬೇಕು, ಕೆಮಿಕಲ್ಸ್ ಇಲ್ಲದ ಹಾಲು ಬೇಕು, ಕೆಮಿಕಲ್ಸ್ ಇಲ್ಲದ ಎಣ್ಣೆ ಬೇಕು. ಈ ಕೆಮಿಕಲ್ಸ್ ಇಲ್ಲದ ಎಣ್ಣೆ ನೀವು ಮಾರ್ಕೆಟ್ನಾಗ ತೊಗೊಂಬರ್ರಿ, ಎಲ್ಲ ಎಸೆನ್ಸ್ ಹಾಕ್ತಾರೆ. ಒಂದು ವೈಟ್ ಆಯಿಲ್ ಸಿಗ್ತೈತಿ, ಅದಕ್ಕೆ ಎಳ್ಳೆಣ್ಣೆದು ಹಾಕ್ತಾರೆ ಎಸೆನ್ಸು, ಕುಸುಬೆ ಎಣ್ಣೆದು ಹಾಕ್ತಾರ, ಶೇಂಗಾ ಎಣ್ಣೆ ಹಾಕ್ತಾರ. ಒಂದು ಎರಡು ಮೂರು ಎಣ್ಣೆ ಹಾಕಿದ್ರೆ ಆ ಸ್ಮೆಲ್ ನೋಡ್ರಿ ಕುಸುಬೆ ಎಣ್ಣೆದು ಬರ್ತೈತಿ.
ಯಾ, ಅಂತ ಪರಿಸ್ಥಿತಿ ಬಂದಿದೆ.
ಅದರ ಕೆಮಿಕಲ್ಸ್ ಕೆಮಿಕಲ್ಸ್ ಏನು ಮಾಡೋಕ್ಕಾಕತಿ ಅದಕ್ಕೆ.
ಎಲ್ಲರೂ ಸಾವಯವ ಮಾಡ್ಬೇಕು, ಆರೋಗ್ಯವಾಗಿರ್ತಾರೆ.
ಹಾ ಹಾ ಹಾ
ಆರೋಗ್ಯ ಬಗ್ಗೆ ಆರೋಗ್ಯ ಇರ್ಬೇಕಂದ್ರೆ ಸಾವಯವ ಮಾಡ್ಬೇಕು.
ಓಕೆ ಹಾ ನಿಜ.
ಈಗ ನನಗೆ ಎಪ್ಪತ್ತೇಳು ಮುಗಿದು ಎಪ್ಪತ್ತೆಂಟು ಮಾರ್ಚ್ ಒಂದು ಬಂದ್ರೆ ನಾವು ಇವತ್ತಿನ ತನ ಯಾವುದಿಲ್ಲ.
ಹ್ಮ್ ಹ್ಮ್
ಮೊನ್ನೆ ಪಿಸ್ಟೋಲ್ ಆಪ್ರೇಷನ್ ಆಗಿದ್ದು ಒಂದು ಬಿಟ್ಟು ಇವತ್ತು ಇವತ್ತಿನ ತನ ಏನೂ ಇಲ್ಲ ನಮ್ಗೆ.
ಹೌದು, ಅದನ್ನ ನಾವು ಫೋನ್ ಮಾಡಿದಾಗ ಹೇಳಿದ್ರಿ. ಹಾ.
ಆರಾಮದಿವಲ್ಲ ನಾವು.
ಹ್ಮ್
ನಮ್ಮ ಮನ್ಯಾಗ ಹಾಲು ಸಿಗ್ತಾವು, ನಮ್ಮ ಮನ್ಯಾಗ ಮೊಸರು, ನಮ್ಮ ಮನ್ಯಾಗ ಬೆಣ್ಣೆ, ನಮ್ದೇ ಎಲ್ಲ ಸಿಗ್ತೈತಿ.
ಹ್ಮ್
ಮತ್ತು ಆಯಿಲ್ ನಮ್ಮ ಕುಶ್ವಿ ತಂದು ಹಾಕಿಸ್ತೀವಿ, ಶೇಂಗಾದಿರಿ ಹಾಕಿಸ್ತೀವಿ. ಈಗ ಏನೈತೆ
ಇನ್ನೊಂದು ಹದಿನಾಲ್ಕು ಎಕರೆ ಒಣ ಬೇಸಾಯ ಐತ್ರಿ ನಮ್ದು, ಒಂಬತ್ತು ಎಕರೆ ಒಣ ಬೇಸಾಯ ಐತಿ.
ಹ್ಮ್ ಹ್ಮ್
ಅದ್ರಾಗ ಕುಸಿಬಿ, ಶೇಂಗಾ, ಜೋಳ, ಹೆಸರು, ಕಡ್ಲಿ,
ಹಾ, ಅದನ್ನ ಮಾಡ್ತೀರಿ.
ಅದು ಅಲ್ಲಿ ಇನ್ನೊಂದಿಲ್ಲ.
ಹ್ಮ್ ನಮ್ಮ ಮನಿಗೆ ಏನ್ ಬೇಕಾದ್ ಮಾಡ್ಕೊತೀವಿ.
ಏನ್ ವ್ಯವಸಾಯ, ಹಸು ಗಿಸು ದನ ಏನೋ ಇಟ್ಕೊಂಡಿದ್ರಿ?
ಅದಾವ್ರಿ, ಅದಾವಲ್ರಿ, ಬೇಕಲ್ರಿ ಹಾಲಿ
ಯಾವ್ದು?
ಗೀರು ಅದಾವ. ಇಲ್ಲ ನಾವು ಎಚ್ ಎಫ್ನಾಗ ಗೀರ್ ಪ್ರಾಡಕ್ಟ್ ಮಾಡಿದೆ ನಾ. ಎಚ್ ಎಫ್ ಆಕಳೈತಿ ನಮ್ಗೆ. ಒಂದು ಹೋರಿ ಗೀರ್ ಹಿಡಿದು ಪತ್ತೆ ಮಾಡಿ ಪಿಂಟೋ ರೋಡ್ನಾಗ ಒಂದು ಗೌಳಿ ಕಡೆ ಇತ್ತು, ಅಲ್ಲಿ ಹೋಗಿ ಅದನ್ನ ಕ್ರಾಸ್ ಮಾಡಿಸಿ ಇವೆಲ್ಲ ಬಂದಿದ್ವು ನಮ್ಮೆಲ್ಲ. ಏನ್ ತಿಳಿಗೈತಲ್ಲ,
ಅದಾವ್ರಿ, ನೋಡ್ಬೋದು ನೀವು,
ಹಾ
ಗಿರ್
ನೋಡ್ಬೋದ್ರಿ, ಅದಾವ
ಹಾ, ಇವೆಲ್ಲ ಇವೆಲ್ಲ ನಿಮ್ಮವನಾ?
ಗಿರ್ ಗಿರ್ ಅದಾವ, ಗಿರ್ ಗಿರ್ ಅದಾವ ಈಗಾದ್ರು.
ಅದಾವ.
ಬರ್ರಿ ಹೋಗೋಣ. ಹಾ
ಏ ದೊಡ್ಡ ಆಕಳ ಐತಿ ಗಿರ್ ಮೊದಲಿದ್ದ, ಅದ್ರ ಮಕ್ಕಳೆಲ್ಲ ಮೂಲ ಒಂದು ಕಂಡು ಹಿಡಿದ್ವಿ, ಅದ್ರಾಗಿಂದ ಎಲ್ಲಾ ಒಬ್ಬರ ಆಯ್ತಾವ ಈಗ.
ಹಾ ಹಾ ಹಾ
ಈಗ ಒಂದ್ ಹೋರಿ ಇಟ್ಕೊಂಡೇವ್ರಿ ನಾವು, ಇಲ್ಲೇ ಕ್ರಾಸ್, ನಾವ್ ಹೊರಗೆ ಹೋಗಲ್ಲ,
ವಾ, ಹೌದಾ? ಹಾ, ಇಲ್ಲೇ ಮಾಡಿಸ್ತೀರಿ.
ಇದ್ ನೋಡಿ, ಈ ಕಲ್ಲು ಏನೈತಲ್ಲ, ಈ
ಇಲ್ಲೇ ಮಾಡಿಸ್ತೇವೆ
ಹಾ ಹಾ ಹಾ
ಈ ಈ ಇದೇ ಇದೇ ಕಲ್ಲಿ ಇಂಥ ಕಲ್ಲ ಭಾಳ ದೊಡ್ಡದು.
ನಾವು. ಹೊರಗೆ ನಮ್ದು ಆಕಳ ತಗೊಂಡು ಡಾಕ್ಟರ್ ಕಡೆ ಹೋಗುದು.
ಹಾ ಹಾ
ಈಗೂ ಈಗ ಐತಿ ನೋಡಿ, ನಾವೆಲ್ಲಿ ತಂದು ಹಾಕಿದ್ದಲ್ಲ ಇಲ್ಲೇ ಐತಿ ಕಲ್ಲು,
ಅದೇ ಅದೇ. ಹಾ ಹಾ
ಅಲ್ಲಿ ಸುರಂಗಿಟ್ಟು ಹೊಡೆದ್ ಇನ್ನೂ ಒಂದು ಉಳ್ದೈತಿ, ನೋಡ್ಬೋದು ನೀವು.
ಇಲ್ಲಿ ಐತಿ ನೋಡ್ರಿ.
ಹಾ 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 ಓಕೆ ಹಾ ಓಕೆ ಓಕೆ ಹಾ.
ಈ ಕಲ್ಲು ಆರ್ಸಿಟ್ಟಿದ್ದು, ಇಲ್ಲಿ ಸ್ಟಾಕ್ ಮಾಡ್ಕೊಂಡಿದ್ದ ಕಲ್ಲು ಅದು ಆರ್ಸಿ ಸ್ಟಾಕ್ ಮಾಡಿದ್ದದು.
ಅಲ್ಲ, ನಿಮಗೆ ಅನಿಸ್ಲಿಲ್ಲ ಇದು ಏನು ಯಜಮಾನ್ರು ಇಂಥದ್ದು ಮಾಡ್ಕೊಂಡು ಕೂತ್ರು ಹೇಗೆ ಅಂತ?
ಸ್ಟಾರ್ಟಿಂಗ್ ಅನಿಸ್ತು, ಕಷ್ಟ ಬಿಡದ ಸುಖ ಸಿಗೋದಿಲ್ಲ.
ಹಾ ಹಾ
ಒಂಥರ ಆರೋಗ್ಯವಾಗಿದ್ದೀವಿ ಹೇಳ್ಬೋದು.
ಹಾ ಹಾ
ನಮಗೆ ಎಲ್ಲ ಸಾವಯವ ಊಟ ಮಾಡ್ತೀವಿ, ಆರೋಗ್ಯವಾದ ಆರೋಗ್ಯವಾಗಿದ್ದೇವೆ. ಆರೋಗ್ಯ ನಮ್ಮ ಮನ್ಯಾಗ ಯಾರಿಗೋ ಕರೋನಾ ಬಂತಂತ ನಮಗೆ ಗೊತ್ತಿಲ್ಲ ರೀ. ಕಣ್ಣು ಏನ್ ಬಂದು ಇತ್ತಿತ್ಲಾಗ ಅದು ನಮಗೆ ಗೊತ್ತಿಲ್ಲ.
ಹಾ
ಇನ್ನೂ ಏನೇನೋ ಬರ್ತಾವ, ನಮ್ ಕಡೆಗೆ ಯಾವ ಬರುದಿಲ್ಲ.
ಬರೋದಲ್ಲ.
ನಾವು ಕರೋನಾಗ ಎಲ್ಲಾರು ಹೆದರ್ಸಿದ್ರು, ಬಟ್ ಬೆಳಗ್ಗೆ ಬರ್ತಿದ್ವಿ ಊಟ ಕೊಟ್ರು ಒಂದು ತೋಟಕ್ಕೆ, ಮೊಮ್ಮಕ್ಳು ಮಕ್ಳು ಸುಸ್ತಾರ ಎಲ್ಲಾರು. ಸಾಯಂಕಾಲ ಮನೆಗೆ ಹೋಗ್ತಿದ್ವಿ.
ಹಾ, ಊಟ ಮಾಡಿ.
ನಮ್ ಕೆಲಸ ಎಲ್ಲ ಅಲ್ಲಿ ಮಾಡ್ಕೊತಿದ್ರು, ಕೆಲಸ ಮಾಡ್ತಿದ್ವಿ, ಅವರು ಸ್ವಸ್ಥರು ಮಾಡ್ತಿದ್ರು ಕೆಲಸ.
ಕೆಲಸ ಮಾಡ್ಕೊತ ಇಲ್ಲೇ ಬಿಡ್ತದೆ.
ಹಾ ಹಾ
ಬಟ್ ಅವಾಗ ಏನ್ ಸೀಸನ್ ಇತ್ತು, ಜೋಳ ಒಕ್ಕುದು, ಸೋಯಾಬೀನ್ ಒಕ್ಕುದು ಸೀಸನ್ ಇತ್ತು. ಜೋಳ ಮಿಷನ್ಗೆ ಹಾಕ್ಸಿದ್ವಿ, ಸೋಯಾಬೀನ್ ಮಿಷನ್ಗೆ ಹಾಕ್ಸಿದ್ವಿ, ರಾಶಿ ಮಾಡಿದ್ವಿ. ಹಿಂದ ಮುಂದಿನ ಬಂದಿನವೆಲ್ಲ ಅವರು ಸ್ವಸ್ಥರು ಸಾಣಿಸ್ಕೊಡ್ತಿದ್ರು, ನಾನು ಹಾಳು ತೆಗ್ಯಾಕ ಕಳಿಸ್ಕೊಡ್ತಿದ್ದೆ, ಮಾಡ್ತಿದ್ರು. ನಾವೆಲ್ಲರೂ ಲಾಕ್ ಮಾಡ್ಕೊಂಡ್ ಬರ್ತಿದ್ವಿ.
ಹ್ಮ್ ಓಕೆ.
ಏ ನಮ್ಗ ಕರೋನಾ ಭಯ ಇರ್ಲಿಲ್ಲ, ಯಾಕಂದ್ರೆ ಅದು ಏನೋ ನಮ್ಗೆ
ಅಲ್ಲಿ ಆ ತೋಟದಾಗ ಮನಿ ಅದಾವ್ರಿ, ನಾವ್ ಇರುವಂಗ
ಹಾ
ಆ ಗಬ್ಬರಿಗೆ ಮನೆ ಐತಿ, ಇಲ್ಲಿ ಮನೆ, ಎಲ್ಲೆಲ್ಲಿ ತೋಟ ಹೊತ್ತು ಮನೆ ಅದಾವ.
ಅದಾವ್. ಹ್ಮ್ ಗಬ್ಬೂರ್ ತೋಟದಾಗ. ಬಟ್ ಇಲ್ಲಿನೂ ಬಂದ್ರೆ ಅಷ್ಟ್ ಮಾಡ್ಬೋದು, ಅಲ್ಲಿನೂ ಹೋಗ್ರಿ ಅಷ್ಟ್ ಮಾಡ್ಬೋದು.
ಹಾ ಓ ಹಂಗೆ.
ಇಲ್ಲಿ ಒಂದು ಗೆಸ್ಟ್ ಹೌಸ್ ಕಟ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ ಈ ಮೂಲಿಗಿಲ್ಲಿ
ಇಲ್ಲೇ
ಹ್ಮ್ ಹ್ಮ್
ಸೆಂಟರ್ಗೆ, ಅಂದ್ರೆ ಹೈಟ್ ನೋಡಿ ಕಟ್ಟಿಸ್ಬೇಕಂತ. ಇದು ವಾಸ್ತು ಪ್ರಕಾರ ಬ್ಯಾಡ ಅಂತ ಮಗ ಅಂದಿದ್ದಕ್ಕೆ ನಾವು ಸುಮ್ಬಿಟ್ರು.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಜನ ಮಕ್ಕಳು ನಿಮ್ಗೆ?
ಈ ಕಡೆ ಹೋಣಿ
ಮೂರ್ ಜನ ಗಂಡ್ ಮಕ್ಳು, ಎರಡ್ ಜನ ಹೆಣ್ಮಕ್ಳು.
ಐದು ಜನ ಒಟ್ಟು. ಹ್ಮ್ ಇಬ್ರು ಹೆಣ್ಮಕ್ಳು, ಮೂರು ಜನ ಗಂಡ್ಮಕ್ಳು.
ಗಂಡ್ ಮಕ್ಳು
ಹೆಣ್ಮಕ್ಳದೆಲ್ಲ ಮದುವೆ ಮಾಡ್ತೀವಿ.
ಎಲ್ಲಾರು ಮೊಮ್ಮಕ್ಕಳು ಅಂತ
ಎಲ್ಲಾರ್ಗು ಜವಾಬ್ದಾರಿ ಮುಗ್ದೈತ್ರಿ ಈಗ.
ಎಲ್ಲ
ವಯಸ್ಸಿ ಮೊಮ್ಮಕ್ಕಳ ಮದುವೆ ಬಂದಾರಿ.
ಎಲ್ಲಾರ್ಗಿ ಮಕ್ಕಳಾಗ ಹತ್ತು ಮೊಮ್ಮಕ್ಳು ಅದಾರ್ರಿ.
ಮೊಮ್ಮಕ್ಕಳು ಮದುವೆ ಬಂದಾರೆ, ತುಂಬ ಜೀವನ ನಡೆಸಿದಿರಿ.
ಮದ್ವಿ ಬಂದ
ಹಾ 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 ಎಲ್ಲರೂ ಏ ತುಂಬಿದ ಮನೆ.
ಎಲ್ಲಾರು ಒಟ್ಟಿಗೆ ಇರೋದ್ರಿ. ಹೆಣ್ಮಕ್ಳು ತಮ್ಮ ಮನ್ಯಾಗ ಅದಾರ, ನಾವ್ ನಮ್ಮ ಮನ್ಯಾಗ ಒಟ್ಟಿಗೆ ಇದ್ದೀವಿ, ಎಲ್ಲಾರು ಒಟ್ಟಿಗೆ ಇದ್ವಿ.
ಏನಪ್ಪ ಈಗ ಸಿಗೋದೇ ಕಷ್ಟ ಆಗಿದೆ.
ಏ ಸಮಸ್ಯೆ ಅಂತ ಏನಿಲ್ಲ, ಎಲ್ಲಾರು ಏನಿಲ್ಲ.
ಹಾ
ಯಾವ ಇಲ್ಲಿವರೆಗೆ ಸ್ವಸ್ಥರು ಹಂಗಾರ, ಎಷ್ಟ ಬರ್ಲಿ ಎಲ್ಲರಿಗೂ ಬಂದವರಿಗೆ ಸ್ವಲ್ಪ ಅನ್ನ ಹಾಕೋದು ಪ್ರವೃತ್ತಿ ಇಟ್ಕೊಂಡಾರ ನಮ್ಮಂಗ.
ಹಾ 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 ಹಾ
ಯಾರೇ ಬರ್ಲಿ.
ಅವರು ರೈತಾಪಿ ಮನ್ಯಾಗ ಹುಟ್ಟದವ್ರ ಅದಾರ್ರಿ, ನಮ್ದು ರೈತಾಪಿ ಮನಿ.
ಇವತ್ ನೋಡ್ರಿ ನಾವು ಏನೇ
ಹಾ ಅಂದ್ಕೊಂಡ್ರ.
ಹೊಂದ್ಕೊಂಡಾರ ಹೊಂದ್ಕೊಂಡಾರ.
ನಿಮ್ಮ ತವ್ರ ಮನೆ ಯಾವ್ದಮ್ಮ?
ನಮ್ದು ಇದ ಊರ್ರಿ, ಇದವ್ರ.
ಇದೇ ಊರು.
ನಾವ್
ಹಾ
ಸೋ ಸೋದರ ಮಾವನ್ ಮಗಳು
ಹುಟ್ಟಿದ್ದು ರೈತಾಪಿ ಮನಿ ಒಳಗಾರ.
ಮಗಳ. ಹಾ ಮನೆ ಮನ್ಯಾಗ.
ಮನ್ಯಾಗನ.
ಓಕೆ. ಹಾ ಹಾ
ಈಗ ನೋಡ್ರಿ ನಾವೊಂದು ಮೂರ್ನಾಲ್ಕು ಜನ ಬರ್ಬೋದು ಬಿಡೋದ್ ಮಾಡಿದೆ. ಎಮ್ನೂರ್ ಅಂತಲ್ಲಿ ಅವರು ಪಡೇಶ್ವರ ಅಂತ ಐತಿ, ಇಪ್ಪತ್ ಒಂದ್ ಇಪ್ಪತ್ತೈದು ಮಂದಿ ಬಂದಾರ, ಇಪ್ಪತ್ತೈದು ಮಂದಿ ಬಂದಾರ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ.
ಪಡೇಸೂರ್, ನವಲ್ಗುಂದ್ ತಾಲೂಕ್ ಪಡೇಸೂರ್ ಅವ್ರು ಇಪ್ಪತ್ತೈದ್ ಮೂವತ್ ಮಂದಿ ಬಂದಾರ ಸತ್ಕಾರ ಮಾಡಕ್.
ಭಾಗ್ಯ.
ಬಟ್ ಬಟ್ ನಾ ನಾಷ್ಟಾ ಮಾಡ್ರ ಇಟ್ಟಿದ್ದೆ ರೀ ಇಲ್ಲಿ ತರಾಕೀಗ.
ಹೌದಾ?
ಅವ್ರಿಗೆ ಸರಿ ಹೋಯ್ತು, ಈಗ ಮಾಡ್ಕೊಂಬ ಅಂತ ಹೇಳಿ ಬಿಟ್ಟು ಬಂದೇನ್ರಿ.
ಇಲ್ಲಿ ತೊಬರಾತಿ ನಾಷ್ಟ ಎಲ್ಲ ಅವ್ರಿಗೆ ಹಂಚಿ ಮತ್ ಬಂದ್ವಿ.
ಹಾಯ್ ಬರ್ತಾರೆ.
ಮೊಮ್ಮಗ ಬರ್ತಾ ಮೊಮ್ಮಗ ಬರ್ತಾನ್ರಿ ತಗೊಂಡ್ರ.
ಹಿಂಗ ಬರ್ರಿ ಇಲ್ಲೇ,
ಹಾ ಬರ್ರಿ.
ಅಲ್ಲ ದಾರಿ ಈ ಕಡೆ ಈ ಕಡೆ ಕರ್ಕೊ ಸರ್.
ಇಲ್ಲ ಇಲ್ಲೇ ಐತ್ ಬಾ, ಇಲ್ಲೇ ಐತ್ ಬಾ.
ಹಾ
ಮತ್ತೆ ವಿಶೇಷವಾಗಿರೋ ತೋರಿಸ್ರಿ. ಮಾವಿನ ತೋಟ ಆಯ್ತು.
ಹ್ಮ್
ಅಪ್ಪಿಗೆ ಮೂಡು ಇವು ಮಲ್ಲಿಕಾ ಮತ್ತ ಅಪ್ಪ ಹಿಂಗ್ ಬೇರೆ ಬೇರೆ ಎಲ್ಲೆಲ್ಲೇ ಗ್ಯಾಪ್ ಹಾಕೋ, ಇಲ್ಲೊಂದ್ ಗಿಡ ಹೋಗಿತ್ತಲ್ಲ ಅಂತಲ್ಲಿ ಬೇರೆ ಗಿಡ ಹಚ್ಬಿಡುದು. ನಮ್ದು ಈ ವೆರೈಟಿ ಹಚ್ಚಂಗಿಲ್ಲ, ಅದು ಕ್ರಾಸ್ ಇರ್ಲಿ ಸ್ವಲ್ಪ ಬೇರೆನ ಹಚ್ಚಂದ್ರು ತಂತಂದ್ ಹಚ್ತೀವಿ.
ಇದು ಮುಗಿದ್ಮೇಲೆ
ಅವು ಈ ಗುರ್ತು ಸಿಗುದಿಲ್ಲ, ಎಲಿ ಮ್ಯಾಗ ಗುರ್ತು ಸಿಗುದಿಲ್ಲ, ಅವು ಕಾಯಿ ಬಂದಾಗ ಗುರ್ತಾಕತ್ತಿದ ಇದ
ಇದು ಮುಗಿದ್ಮೇಲೆ ಮತ್ತೆ ಹಣ್ಣು ತಿನ್ಬೇಕು ಅನಿಸ್ತತ್ರಿ.
ಹ್ಮ್ ಹ್ಮ್
ಇದು ಈ ಮಾವು ಮುಗಿದ್ಮೇಲೆ ಅದಾದ್ಮೇಲೆ ಮಲ್ಲಿಕಾ ಬರುತ್ತೆ,
ಬೇರೆ ಬೇರೆ ವೆರೈಟಿ.
ಹ್ಮ್ ಓ ಹಂಗ.
ಆಮೇಲೆ ನೀಲಂ ಬರುತ್ತೆ, ಹ್ಮ್ ಹ್ಮ್ ಆಮೇಲೆ ಜವಾರಿ ಬರುತ್ತೆ.
ಹಾ ಹಿಂಗ ಹೊರೆ ಅಂದ್ರ ಸಣ್ಣ ಎರಡ್ ಮೂರ್ ತಿಂಗಳ ಹಣ್ಣು ಬಂದಿರ್ಬೇಕು, ಆ ಟೈಪ್ ಪ್ಲಾನ್ ಮಾಡಿ.
ಅನ್ರಿ ಅದು ಏನದು?
ಹಾ ರೀ, ಅದ್ ಸೀತಾ ಗೋಡಂಬಿ ಸೀತಾಫಲ ರೀ.
ಗೋಡಂಬಿ
ಬರ್ರಿ ಹೋಗೋಣ.
ಹಾ ಅಲ್ಲೇ ಹೊಂಟೆ ಬರ್ರಿ, ಈಗ ಅಲ್ಲೇ ಹೊಂಟೆ ಬರ್ರಿ.
ಅಲ್ಲೇ ಉಂಟ್ರಿ.
ದಾರಿ ಮಾಡ್ಕೊಂಡಿರ್ತೇವಲ್ರಿ ನಮ್ಗೆ ಅಡ್ಡಾಡಕ್.
ಇದು ಟೆನ್ಸು, ಇಡೀ ಹೊಲ್ದ ನೀರು ನಮ್ ತೋಟಕ್ಕೆ ಹೋಗ್ಬೇಕ್ರಿ. ಎಲ್ಲಿ ನಾವು ಕೆರಿ ಮಾಡಿದ್ವಿ ಇಲ್ಲಿ ಈ ಹದ್ನಾಲ್ಕು ಎಕರೆ ಇಪ್ಪತ್ತೆಂಟು ಒಂದ್ ಕಡೆ ಸ್ಟಾಕ್ ಆಗಿ ಮೀನಾ ಸಾಕಣೆ ಮಾಡ್ಬೇಕು, ನೀರ್ ಮರುಬಳಕೆ ಮಾಡ್ಬೇಕು ಅನ್ನುವಂತ ಒಂದು ಪ್ಲಾನ್ ಮಾಡಿದ್ವಿ.
ಹಾ
ಆಮ್ಯಾಗ ಹೊರಗಿನ ನೀರು ನಮ್ ತೋಟಕ್ಕೆ ಬರಂಗಿಲ್ಲ. ಈ ಈ ತರ ದೊಡ್ಡ ಸ್ಟ್ರೆಂತ್ ಹೊಡ್ದ್ವಿ, ಈ ತರ ಕಲ್ಲು ಇದು ನೋಡಿ ಇಲ್ಲಿ ಐತಲ್ಲ, ಏನು ಮಾಡಕ ಬರಂಗಿಲ್ಲ.
ಹ್ಮ್ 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 ಹ್ಮ್
ಈ ಟ್ರೆಂಚ್ ರೌಂಡ್ ಇದು ಗುಡ್ಡ ಐತಿ ಇಲ್ಲಿ ರೌಂಡ್. ಇಲ್ಲಿ ಬರ್ರಿ, ಒಳಗೆ ಹೋಗಿ ಬರ್ರಿ ಸ್ವಲ್ಪ, ಅಂದ್ರೆ ನಿಮ್ಗೆ ಏನನ್ನೋದು ಗೊತ್ತಾಕೈತಿ. ಇಲ್ಲಿ ಬಂದು ನೋಡ್ಬೇಕಂದ್ರ ಕ್ರಮ ಅಂದ್ರ ಅಡ್ಡಾಡಕ ಅಷ್ಟ, ಬೇರೆ ದಾರಿನೇ ಇಲ್ಲ ಇದಕ್ಕೆ.
ಹಾ ಹಾ ಹಾ
ಹ್ಮ್
ಇವತ್ತು ಬಂದ್ರೆ ನಮ್ಮನ್ನ ಕೈ ಹಿಡ್ದು ಇಳಿಸ್ಬೇಕ್ರಿ ಅವ್ರು.
ಹಾ
ಈಗ ಕೆಳಗಿಳಿಬೇಕಂದ್ರ ಮ್ಯಾಲ ಹತ್ಬೇಕಂದ್ರ
ನೋಡ್ರಿ, ಕಲ್ಲು ಏನೈತಲ್ಲ ಪೂರ್ತಿ ಕಲ್ಲ, ಕಲ್ಲು ಬಿಟ್ಟು ಬೇರೆ ಸಿಗುದೇ ಇಲ್ಲ ಇಲ್ಲಿ ನಿಮ್ಗೆ.
ಹಾ
ಇದು ಗೋಡಂಬಿ, ಇದು ಇದು ಹನ್ನೆರಡು ಕ್ವಿಂಟಲ್ ಗೋಡಂಬಿಂದ ಬರ್ತೈತಿ. ಹನ್ನೆರಡರಿಂದ ಹದಿನಾಲ್ಕು ಕ್ವಿಂಟಲ್ ಗೋಡಂಬಿ ಬರ್ತೈತಿ
ಎಷ್ಟ್ರಿ ವರ್ಷ?
ವರ್ಷ ವರ್ಷ. ಹನ್ನೆರಡರಿಂದ ಹದಿನಾಲ್ಕು ಕ್ವಿಂಟಲ್ ಗೋಡಂಬಿ ಬರ್ತೈತಿ.
ಹಾ
ಇದಕ್ಕೆ ಹಚ್ಚಿದ ಮ್ಯಾಗ ಒಂದ್ ದಿವ್ಸ ಏನು ಮಾಡಿಲ್ಲ ನಾವು ಗೋಡಂಬಿ.
ಹಾ ಹ್ಮ್
ಈ ಎರಡು ಗೋಡಂಬಿ ನಡಿ ಒಂದು ಸೀತಾಫಲ ಇಲ್ಲಿ ಐತಿ ನೋಡ್ರಿ, ಸೀತಾಫಲ ಬಾಜು ನಾಲ್ಕು ಗಿಡದ ನಡಿ ಒಂದು ಸೀತಾಫಲ ಮಾಡಿದ್ವಿ.
ಹ್ಮ್
ಅದು ಕ್ಲೈಮೇಟ್ ಪ್ರಕಾರ ಅದು ಬರಂಗ್ ಬಂತು. ಈಗ ಸೀತಾಫಲ ಯಾಕೆ ಕಡಿಮೆ ಆತಂದ್ರೆ ಈ ಗಿಡ ಏನೈತಲ್ಲ ಬೇರು ಇವೆಲ್ಲ ಬಂದು ಒಂದಕ್ಕೊಂದು ಕೂಡ್ಕೊಂಡು ಸೀತಾಫಲ ಸ್ವಲ್ಪ ಇಳುವರಿ ಕಡಿಮೆ ಆಗೈತೆ ಅಷ್ಟೇ.
ಹ್ಮ್ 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 ಈಗ ಇದು ನಮ್ಮ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಗೋಡಂಬಿ ನಮ್ಮ ಇದಕ್ಕೆ.
ಇಲ್ಲ ಅಂದ್ರೆ ಅದನ್ನೇ ನನಗೆ ಜನ ಬೀದ್ರು, ಏನ್ ಇವ್ರು ಗೋಡಂಬಿ ಹಚ್ತೀನಿ ಅಂತಾರ, ಅಡಿಕೆ ಮಾಡ್ತೀನಿ ಅಂತಾರ, ರೊಕ್ಕ ಹೆಚ್ಚಿಗೆ ಆಗ್ಯಾವು, ಇವ್ರ ಮಣ್ಣಾಗ ರೊಕ್ಕ ಹಾಕಿ ಹೊಕ್ಕಾರ, ಇವ್ರಿಗೆ ಬುದ್ಧಿನೇ ಇಲ್ಲ, ಜನ ಬೇಯ್ತಿತ್ತು.
ಹಾ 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 ಹಾ
ವಿಜಯ ಕರ್ನಾಟಕ ಪುರೋಹಿತ್ ಅಂತ ಎರಡ್ ಸಾವಿರ ಹದಿನೇಳು ಜನವರಿ ಹದಿನೈದು ಹದಿನೇಳು ಮಕರ ಸಂಕ್ರಾಂತಿ ಎರಡ್ ಸಾವಿರ ಹದಿನೇಳು ಹದಿನೇಳನೇ ತಾರೀಕು ಒಂದು ಆರ್ಟಿಕಲ್ ಬಂತು.
ಹಾ ಹ್ಮ್
ಅವರು ಬೇರೆ ತೋಟದಾಗಿದ್ದೆ, ಫೋನ್ ಮಾಡಿದ್ರು, ನಿಮ್ಮ ತೋಟಕ್ಕೆ ಬಂದು ಯಾಕೆ ಬಂದಿರಿ, ನೋಡಕ್ ಬಂದ್ರಿ, ಏನ್ ಮಾಡ್ತೀರಿ, ನಮ್ಮ ತೋಟ ಬೇ ಬೇಯಾಕತ್ತಾರ ಜನ ಎಲ್ಲ, ಯಾಕೆ ಬೇಯ್ತಾರ್ರಿ, ರೊಕ್ಕ ಹೆಚ್ಚಿಗೆ ಅಂತ ಬೇಯ್ತಾರ, ಇವ್ರಿಗೆ ತಲೆ ಕೆಟ್ಟದೆ ಅಂತ ಬೇಯ್ತಾರ ಹಂಗ ಬರ್ದಾರ ಅವ್ರು.
ಹ್ಮ್ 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 ಹ್ಮ್
ಪುರೋಹಿತ ಅಂತ ಬ್ರಾಹ್ಮಣರು ನೋಡಿದ್ರೆ ಬಹಳ ಚಂದ ಬರ್ದಾರ.
ಹಾ ಇದು ಎಷ್ಟು ವರ್ಷದ ಬೆಳಿ ಸರ್ ಇದು?
ಇದೆಲ್ಲ ಹದಿನೆಂಟು ವರ್ಷ. ಇಲ್ಲಿ ಸ್ವಲ್ಪ ಬಗ್ಗೆ ಬರ್ರಿ. ಇದು ವೇಸ್ಟ್ ಲ್ಯಾಂಡ್, ವೇಸ್ಟ್ ಅಂದ್ರೆ ಇದು ಏನು ಬೆಳೀತಕ್ಕಂಥ ಬೆಳೆದಿಲ್ಲ ಇದ್ರಾಗೇನು.
ಹಾ ಅದ್ರಾಗ ನೀವು ಈ ಪ್ರಯೋಗ ಮಾಡಿದಿರಿ.
ಇಂತಲ್ಲಿ ಇಂತಲ್ಲಿ ಮಾಡಿ ಇಂತಲ್ಲಿ ಮಾಡಿದಕ್ಕೆ ನಮಗೆ ಸಿಕ್ಕಿದ್ದಿದ್ದು.
ಹಾ ಹಾ
ಪ್ರಶಸ್ತಿ ಬರ್ಬೇಕಾದ್ರೆ ತೋಟ ಎಲ್ಲಾರು ಮಾಡ್ತಾರ, ಆದ್ರ
ಗೋರ್ಮೆಂಟ್ ಸರ್ಕಾರ ಬಂಜರ್ ಭೂಮಿ ಅಂತ ಬರ್ದಿಟ್ಬಿಟ್ಟೈತ್ರಿ.
ಹಾ
ಈ ಏನು ಕೇಡು ಭೂಮಿಯೊಳಗ ನಾವು ಪೀಕ್ ತೆಗೆದ್ವಲ್ಲ, ಇದು ಬಹಳ ಮುಖ್ಯ.
ಹಾ ಕೇಡು ಭೂಮಿಯಲ್ಲಿ.
ಹೌದು, ಮತ್ತೆ ಇದು ವೇಸ್ಟ್. ಇದು ಇದು ಮಾಡಿ ಹಿಂಗೆ ಇಳಾಕ ನಿಮ್ಗೆ ಆಗೋದಿಲ್ಲ, ಹೊಳ್ಳೆ ಹತ್ತಾಕ ಅಷ್ಟೇ.
ಹಾ
ಒಂದು ಫೂಟಿಗೆ ಒಂದು ಫೂಟಿನ ಹೆಚ್ಚಿಗೆ ಬರ್ತೈತಿ. ಇದಕ್ಕೇನು ನಾವು ಏನು ಮಾಡಿಲ್ಲ ಅವಾಗಿಂದ. ನೀರು ಮಳೆಯಿಂದ ನೀರು ಎಷ್ಟು ಬರ್ತದೆ ಅಷ್ಟು.
ಹಾ
ದನಕ್ಕೆ ಹುಲ್ಲು ಮೇಲಂತೆ ಕುದುರೆ ಮೆಂತೆ ಅಂತ ಬರ್ತೈತಿ, ಒಂದು ಬೀಜ ಬರ್ತೈತಿ, ಅದನ್ನ ಚೆಲ್ಲಿ ದನಕ್ಕೆ ಆತರ ಆಕೈತಿ, ನಮಗೆ ಪೀಕ್ ಬರ್ತೈತಿ.
ಹಾ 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 ಹಾ
ಮತ್ತು ಮಳೆ ಆತರ ಮೊದಲ ಡ್ರಿಪ್ ಎಲ್ಲ ಮಾಡಿದ್ವಿ.
ಹಾ
ಮೂರು ವರ್ಷ ಮಗ ಸಣ್ಣ ಇದ್ದಾಗ ಹಾಲು ಕೊಡ್ಬೇಕಲ್ಲ ತಾಯಿ, ಹಂಗ ಮೂರ್ನಾಲ್ಕು ವರ್ಷ ಡ್ರಿಪ್ಲೇ ಕಂಟ್ರೋಲ್ ಮಾಡಿದ್ವಿ.
ಹ್ಮ್
ಏನ್ ಡ್ರಿಪ್ ಇಲ್ಲ ಏನಿಲ್ಲ, ತಾನು ಹೂ ಬಂದ ಕೊಳ್ಳೆ ಇನ್ನೊಂದು ಒಂದ್ ತಿಂಗಳು ಬಿಟ್ಟು ಬಂದ್ರೆ ನಿಮ್ಗೆ ಈ ತೋಟದಾಗ ಏನಾದ್ರು ಗುರ್ತಾಗತ್ತೆ, ಅಲ್ಲಿ ತನಕ ಗುರ್ತಾಗೋದಿಲ್ಲ.
ಹ್ಮ್
ಅವಾಗ ಮಾವಿನ ಹೂ ಇರ್ತತೆ, ಗೋಡಂಬಿ ಹೂ ಇರ್ತೈತ್ರಿ, ನೋಡಾಕ
ಈಗ ಚಲ್ ಈಚೆ ಬಂತು ನೋಡ್ರಿ, ಚಲ ಆಗೈತಲ್ಲ, ಇಲ್ಲಿ ಐತಲ್ಲ ಹೂ
ಚಲೋ ಆಗೈತಿ.
ಚಲೋ ಆಗೈತ್ರಿ.
ಐತೆ ನೋಡ್ರಿ.
ಹಾ ಹಾ ಹಾ
ಇನ್ನು ಇನ್ನು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಡಿದ್ರೆ ಮಿಡಿ ಬಂದ್ಬಿಡ್ತೈತೆ ಅದಕ್ಕೆ.
ಹಾ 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 ಇದು ಎಷ್ಟು ಎಕರೆ ಹಿಂಗೆ ಐತ್ರಿ ಇದು ಖರಾಬ್ ಭೂಮಿ?
ಅದೇ ಇನ್ನಲ್ಲಿ ಎಂಟು ಎಕರೆ, ಇದು ಆರು ಎಕರೆ ಅಷ್ಟು ನಮ್ಗೆ ಸಾಗುವಳಿ.
ಹಾ
ಇದು ಇಲ್ಲಿ ಅಡ್ಡಾಡಕ ಬರಂಗಿಲ್ಲ ನಿಮ್ಗೆ.
ಹಾ
ಇದು ಜೆಸಿ ಬರ್ರಿ, ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ ನೋಡ್ರಿ, ಜೆ ಸಿ ಬಿ ಹೆಂಗ್ ನಿಂದ್ರಿಸ್ತೀರಿ ಇದ್ರಾಗ?
ಹಾ ಮತ್ತೆ ಹೆಂಗ್ ನಿಂದ್ರಿಸಿದ್ರಿ ನೀವು?
ಜೆ ಸಿ ಜೆ ಸಿ ಬಿ ನಿಂದ್ರಾಕ ಸಾಧ್ಯ ಇಲ್ಲ ಅಂತ ಜಾಗದಾಗ ನಾವು ಸಾಗುವಳಿ ಮಾಡಿವಿ ಇದನ್ನ.
ಹಾ
ಸೊಂಕಾಶ.
ಒಂದು ಸೀತಾಫಲ. ಈ ಸೀತಾಫಲ ಈಗ ಯಾಕೆ ಕಡಿಮೆ ಆಗೈತೆ ಅಂದ್ರ, ಇವು ನಾಲ್ಕು ಗಿಡ ಫಲವತ್ತಾಗಿ ಬೆಳೆದ್ಕೊಳ್ಳಿ ವೈರ್ ಇದು ಇದು ಮಾಡ್ಕೊಂಡು ಇದು ಆಗಿತ್ತು. ಇಲ್ಲೆಲ್ಲ ದನ ಮೇಯ್ಸ್ಲಿಕ್ಕೆ ಅಂತ ಬಿಟ್ಟಿದ್ದು. ಇಲ್ಲಿ ನೋಡ್ರಿ, ಅಲ್ಲಿ ಗಿಡಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಐತಿ.
ಹೌದು.
ಹಾ, ಅದು ತಕ್ಕ ಅಲ್ಲಿ ಹೋಗ್ಬೇಕು.
ಹಾ ಹಾ
ಇದು ಏನೇ ಪೂರ ಕಲ್ಲಿದು, ಇದರ ಏನು ಒಳಗೆ ಏನೈತಲ್ಲ ಇಲ್ಲಿ ತೆಗಿತಾರ ನೋಡ್ರಿ, ತೆಗೆದ್ರೆಲ್ಲ ಕಲ್ಲ ಬಂದ ನೋಡ್ರಿ ಡೈರೆಕ್ಟ್ ಎಲ್ಲ.
ಹಾ ಹಾ ಹೌದು ಹೌದು. ಹಾ
ನಾವು ಆರ್ಸ್ ತೆಗೆದು ಮ್ಯಾಗಿನ ಎಲ್ಲ ತಕ್ಕೊಂಡ್ ಮ್ಯಾಗ ಇದು ಓದಿದ್ದಿದ್ದು.
ಓಕೆ.
ಈ ಸೀತಾಫಲ ನಾಲ್ಕು ಗಿಡದ ನಡಿ ಒಂದು ಸೀತಾಫಲ ಇದೈತಲ್ಲ, ಈಗ ಒಂದಕ್ಕೊಂದು ಗಿಡ ಕೂಡ್ಬಿಟ್ಟವ್ರಿ.
ಹಾ ಹಾ ಹ್ಮ್ ಹಾ ಎಷ್ಟು ವರ್ಷದ ಮರ ಅದಾವ್ರಿ ಇವು?
ನಾವು ಹಚ್ಚುವಾಗ ಇಷ್ಟೇ ಇದ್ವಿ. ಇಲ್ಲ ಹದಿನೆಂಟು ವರ್ಷ ಏನೇ ಈ ತೋಟ ಇಲ್ಲ ಹದಿನೆಂಟು ಟ್ಯಾಂಗು ಹದಿನೈದು ವರ್ಷ ಹದಿನೆಂಟು ವರ್ಷ. ಎರಡ್ ಸಾವಿರ ಐದಕ್ಕೆ ನಾವು ಪ್ಲಾಂಟೇಶನ್ ಮಾಡಿದ್ವಿ.
ಹಾ
ಎರಡು ಸಾವಿರ ಐದು ಜುಲೈ ಮೂವತ್ತೊಂದರಿಂದ ಆಗಸ್ಟ್ ಮೂವತ್ತೊಂದು ಒಂದು ತಿಂಗಳ ಬರೋಬ್ಬರಿ ಪ್ಲಾಂಟೇಶನ್ ಮಾಡಿ ಒಟ್ಟು ಹೋಗಿ ತಂದಿಟ್ಟಿದ್ವಿ.
ಹೌದಾ? ಹ್ಮ್
ಇಂಥದ್ದಿಲ್ಲ ಹಂಗೆ ಎಲ್ಲ ಕಡೆ ಒಂದ್ ಕಡೆ ಸ್ಟಾಕ್ ಮಾಡಿಬಿಟ್ರಿ ಒಟ್ಟು.
ಈಗ ಇದರಲ್ಲಿ ಉತ್ಪನ್ನ ಎಷ್ಟು ಬರುತ್ತೆ ಒಂದು ವರ್ಷಕ್ಕೆ?
ಟೋಟಲಿ ಹೇಳ್ತೀರಾ
ಹಾ ಇದು ಇದು ಗಾರ್ಡನ್ ಇದೆ ಎಷ್ಟು ಬರುತ್ತೆ?
ಗೋಡಂಬಿದು ಒಂದೂವರೆಯಿಂದ ಪೌಣೆ ಎರಡು ಲಕ್ಷ
ಹಾ ಒಂದು ವರ್ಷಕ್ಕೆ ಎಷ್ಟು ಕ್ವಿಂಟಲ್ ಬರ್ತಿದೆ?
ಒಂದು ವರ್ಷ. ಹನ್ನೆರಡು ಕ್ವಿಂಟಲ್ ಗೋಡಂಬಿ,
ಹನ್ನೆರಡು ಕ್ವಿಂಟಲ್ ಬರುತ್ತೆ. ಎಷ್ಟು ಎಕರೆದಲ್ಲಿ?
ನಾಲ್ಕು ಎಕರೆ, ನಾಲ್ಕು ನಾಲ್ಕುನೂರು ಗೋಡಂಬಿ.
ನಾಲ್ಕು ಎಕರೆ, ನಾಲ್ಕುನೂರು ಗೋಡಂಬಿ. ಹಾ ಅದ.
ಅದ್ರಾಗ ಗ್ಯಾಪ್ ಹೊಕ್ಕ ಒಟ್ಟು ಉಳಿಯಂಗಿಲ್ಲ.
ಹಾ ಮತ್ತೆ ಮಾವಿಂದ್ರಲ್ಲಿ ಎಷ್ಟು ಬರುತ್ತೆ?
ಮಾವು ಐದ್ನೂರ ಎಕರೆದಾಗ ಅದು ಹನ್ನೆರಡರಿಂದ ಹದಿನಾರು ಟನ್ ತನಕ ಮಾವು ಬರ್ತೈತಿ.
ಹಾ
ಅದು ರೇಟ್ ಮಾರ್ಕೆಟ್ ಮ್ಯಾಗ ಒಮ್ಮೆ ಎಂಬತ್ತು ಸಿಗ್ತೈತಿ, ಒಮ್ಮೆ ಇಪ್ಪತ್ತೈದು ಮೂವತ್ತು ಸಿಗ್ತೈತಿ.
ಹಾ
ಈ ಸಲ ನಮ್ಗೆ ಐವತ್ತೈದು ಸಿಗ್ತೀವಿ, ಚಲೋ ರೇಟ್ ಬಂತು.
ಹಾ ಹಾ
ಹಂಗ ಐದಾರು ಲಕ್ಷ ತನಕ ಆಕೈತಿ.
ಆಕತಿ.
ಟೋಟಲಿ ಕಡಿಮೆ ಅಂದ್ರೆ ಎಲ್ಲಾ ಖರ್ಚಾಗ ಹದಿನೈದು ಲಕ್ಷ ರೂಪಾಯಿ ನಿವ್ವಳ ಐತಿ ಈ ಏರಿಯಾದಾಗ
ಈ ಏರಿಯಾದಾಗ ಎಲ್ಲ ಖರ್ಚು ಕಳೆದು.
ಖರ್ಚು. ಯಾಕಂದ್ರೆ ಹದಿಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಬರೀ ಅಡಿಕೆ ಕೇಳಿದ್ರೆ ನಮ್ದು.
ಹಾ
ಒಂದು ನಾಲ್ಕರಿಂದ ಆರು ಲಕ್ಷ ರೂಪಾಯಿ, ನಾಲ್ಕು ಐದು ಲಕ್ಷ ರೂಪಾಯಿ ಎಲ್ಲಾರಿಗೂ ಕೊಟ್ಟು, ಎಲ್ಲಾರು ಏನು ಡಾಕ್ಟರ್ಸು ಆಫೀಸರ್ಸು ಎರಡೆರಡು ಬಾಕ್ಸ್ ಎರಡೆರಡು ಬಾಕ್ಸ್ ಇರೋದು ವರ್ಷಾವು ಅವ್ರಿಗೆಲ್ಲ ಕೊಡ್ಬೇಕಂದ್ರೆ ಒಂದು ಎರಡು ಮೂರು ಕ್ವಿಂಟಲ್ ಹೋಗ್ಬಿಟ್ಟಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಹೋದ್ರು ಸಹಿತ ನಮ್ಗೇನು ಬರ್ಬೇಕಾಯ್ತಂದ್ರೆ ಒಂದು ನಾಲ್ಕರಿಂದ ಆರು ಲಕ್ಷ ರೂಪಾಯಿ ಮಾವನ್ಯಾಗ ಬರ್ತೈತಿ.
ಹ್ಮ್ ಹ್ಮ್
ಅದು ಹತ್ತರಿಂದ ಹನ್ನೊಂದು ಲಕ್ಷ ಇತ್ತು, ಈ ಸಲ ಹದಿಮೂರು ಲಕ್ಷ ಆಗೈತಿ. ಟೋಟಲಿ ಒಂದು ಹದಿನೈದು ಲಕ್ಷ ರೂಪಾಯಿ ನೆಟ್.
ಹ್ಮ್
ಅದರ ಗೊಬ್ಬರ ಅಷ್ಟ ಹಾಕ್ತೀವಿ, ಮತ್ತೊಂದು ಏನು ಹೆಚ್ಚಿನ ಖರ್ಚಿಲ್ಲ.
ಹ್ಮ್
ಇದು ಆಳಿಂದು ಎರಡು ಆಳಿದ್ರು ಒಂದು ಆಳಿದ್ರು ನಡೀತೈತಿ.
ಹ್ಮ್
ದನ ಹೊರಗೆ ಬಿಡೋದು, ಒಳಗೆ ಕಟ್ಟೋದು, ಡ್ರಿಪ್ ಅಡುಗೆಗೆ ಇವಕ್ಕೆಲ್ಲ ಇಲ್ಲಿಗೆ ಮಳೆ ಮ್ಯಾಗ ಬಿಟ್ಬಿಟ್ಟು ಮಳೆಗಾಗ ಎಷ್ಟು ಬರ್ತೈತಿ ಬರಲಿ ಅಂತ.
ಹ್ಮ್ ಹ್ಮ್
ಈ ಬಿದ್ದ ನೀರು ಹರಿದಂಗೆ ಅಲ್ಲೇ ಈ ತಗ್ಗ ತೆಗೆದವಲ್ಲ, ಈ ನೀರು ನಿಂದಿರ್ಬೇಕು ಇಲ್ಲಿ ನಮ್ದು ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಚೌಕ್ ಮಾಡಿದ್ವಿ, ನೀರು ನಿಂದಿರ್ಬೇಕು ಹೊರಗೆ, ಒಟ್ಟ ನೀರು ಹರಿದು ಇಲ್ಲಿದ್ರೆ ಭೂಮಿಯಾಗಿಂದ ಹೊರಗೆ ಹಂಗೆ ನೋಡ್ಕೊಳ್ತೀವಿ. ನಿಂದಿರ್ಬೇಕು ಸ್ಟಾಕ್. ಒಂದು ಬ್ಯಾರಲ್ ಎರಡು ಬ್ಯಾರಲ್ ನೀರು ಹಿಡಿಯೋ ಒಂದು ಗಿಡದ ಬುಡಕ್ಕೆ ನಿಂದಿರ್ಬೇಕು.
ಹ್ಮ್
ಆ ಟೈಪ್ ಒಂದು ವ್ಯವಸ್ಥೆ ಮಾಡಿದ್ವಿ. ಹಿಂಗಾಗಿ ನೋಡಿ ಗ್ಯಾಪ್ ಹೋಗೈತಿ ಇಲ್ಲಿಗೆ ನಾಲ್ಕು ಗಿಡದ ನಡುವೆ. ಇಂಥಲ್ಲಿ ಗ್ಯಾಪ್ ಹೋದಲ್ಲಿ ಗ್ಯಾಪ್ ಹೋದಲ್ಲಿ ಸ್ವಲ್ಪ ಬೈಲ್ ಕಾಣ್ತೈತಿ.
ಹಿಂಗೆ ಇಳಿತಿರ ತಳಗ ಸಾಕ.
ಹಾ, ಇರ್ಲಿ. ಇದು ಅಷ್ಟು ಎ- ಎಲ್ಲಿವರೆಗೆ ಐತ್ರಿ ಬೌಂಡ್ರಿ ತೋರಿಸ್ರಿ. ಇಲ್ಲಿ ನಮ್ಗೆ ಕಾಣಿಸುತ್ತಲ್ಲ ತೆಂಗ್.
ತೆಂಗಿನ ಗಿಡ ಕಾಣಿಸ್ತಾವಲ್ರಿ.
ಆ ಕಂಬ ಕಾಣ್ತೈತಿ ನೋಡ್ರಿ, ಆ ಕಂಬ ಬಾರ್ಡ್ರ್.
ಹಾ ಹಾ ಹಾ.
ಇದು ಇದು ತೆಂಗ
ಓಹೋ. ಇದ್ ಇದ್ರಾಗ ಇದ್ರಾಗ ಏನೇನ್ ಅದಾವ್ರಿ? ತೆಂಗಿನ ಮರ ಅದಾವ, ಮತ್ತೇನೇನ್ ಅದಾವ?
ಬಾರ್ಡರ್ ಟ್ಯಾಂಗ್ರಿ.
ಹಾ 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 ಹಾ.
ಆಚೆ ಕಡೆ ಟೀಕ್ ಲಾಸ್ಟ್, ಒಳಗೆಲ್ಲ ಸೀತಾಫಲ, ನಾಲ್ಕು ನಾಲ್ಕು ಗಿಡ ಗೋಡಂಬಿನಂತೆ ಒಂದು ಸೀತಾಫಲ ಇಷ್ಟ ಐತಿ.
ಸೀತಾಫಲ ಐತಿ. ಹಾ
ಎಲ್ಲಿ ಗ್ಯಾಪ್ ಹೋಗಿ ಮೋಸಂಬಿ ಬೇಕು, ಲಿಂಬು ಬೇಕು, ನೀರ್ಲ್ ಬೇಕು, ಮನೆಗೇನು ಕಮರ್ಷಿಯಲ್ ನಾಲ್ಕೈದು ಪೀಕ್ ಉಳಿದಿದ್ದು ನಮಗೇನು ಬೇಕಲ್ಲ ಮನೆಗೆ ಅವೆಲ್ಲ ಬೆಳ್ಕೊಂತೀವಿ.
ಹಾ ಹಾ. ಹ್ಮ್ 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 ಹ್ಮ್.
ಇಲ್ಲ ಇಲ್ಲಿ ಮೋಸಂಬಿ ಗಿಡ ಐತಿ, ಆಮ್ಯಾಗ ಕಂಚಿ ಗಿಡ ಐತಿ.
ಓಕೆ. ಹಾ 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 ಹಾ
ಇದು ಈ ಈ ಈ ಕ್ಷೇತ್ರದಾಗ ನಾ ಮಾಡಿದಕ್ಕೆ ನನ್ಗೆ ಪ್ರಶಸ್ತಿ ಬಂದಿದ್ದು ನೋಡ್ರಿ.
ಹಾ ಹಾ.
ವ್ಯತ್ಯಾಸ ಎಷ್ಟೈತಿ. ಇತ್ಲಾಗ ಹಿಂಗೆ ಹೋದ್ರೆ ಎಷ್ಟು ಆ ಗಿಡಕ್ಕೆ, ಸಾಗವಾನಿ ಗಿಡಕ್ಕೆ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತೈತಿ.
ಹ್ಮ್ ಹ್ಮ್ ಹ್ಮ್
ಆ ತೆಂಗಿನ ಗಿಡ ಲಾಸ್ಟ್ ನಮ್ದು ಲಾಸ್ಟ್, ಈ ತೆಂಗಿನ ಗಿಡ ಲಾಸ್ಟ್, ಇದೇನೈತಲ್ಲ ಟೀಕು ಇದು ಲಾಸ್ಟ್.
ಹ್ಮ್ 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 ಹ್ಮ್
ಈಗ ನೀವು ಅಲ್ಲಿ ಇಳಿಬೇಕಾದ್ರೆ ಎಷ್ಟು ಫೂಟ್ ಆಗ್ಬೋದು ಅಂತ ನೀವೇ ಮಾಡ್ರಿ ಗೊತ್ತಾಕೈತಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಕಲ್ಲು ಹೆಂಗೆ ಬರ್ತೈತೆ ಅನ್ನೋದಕ್ಕೆ ಉದಾಹರಣೆ, ಕಲ್ಲು ಅದಾವ ಬಾರ್ಡ್ರಿಗೆಲ್ಲ ಹಚ್ಚಿ ಕೈ ಕೆಲಸ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಹೋದ ಸಲ ಗೊಬ್ಬರನೂ ಹಾಕಲಿಲ್ಲ.
ಹ್ಮ್
ಒಮ್ಮೆ ಇಳುವರಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತೈತಿ. ಹೆಂಗಂದ್ರೆ ಕ್ಲೈಮೇಟ್ ಭಾಳ ಮುಖ್ಯ ಇದಕ್ಕೆಲ್ಲ.
ಹ್ಮ್ ಹ್ಮ್.
ಹಾರ್ಟಿಕಲ್ಚರ್ಗೆ ಮೇನ್ ಅಂದ್ರೆ ಮಳೆಕ್ಕಿಂತ ಕ್ಲೈಮೇಟ್, ಮಾವಾತು ಇದಕ್ಕೆ ಎಲ್ಲ ಕ್ಲೈಮೇಟ್.
ಓಕೆ.